ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಜೂನ್ ತಿಂಗಳಲ್ಲಿ ಯಾವ ರೀತಿಯೆಲ್ಲ ಬದಲಾವಣೆಯನ್ನು ಕೊಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗನ್ನು ತುಂಬ್ತಾ ಇದ್ದಾರೆ, ಹಾಗೆ ಎಂತಹ ನಕಾರಾತ್ಮಕತೆಯನ್ನು ನಿಮ್ಮ ಜೀವನದಿಂದ ಹೊರಗೆ ಹಾಕ್ತಾ ಇದ್ದಾರೆ ಅನ್ನುವುದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಇದು ಜೂನ್ ತಿಂಗಳ ರೀಡಿಂಗ್ ಆಗಿರುತ್ತೆ. ಮೇ ತಿಂಗಳ ಎಂಡಲ್ಲಿ ಹಾಗೆ ಮೇ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ನೀವು ತಂದ್ಕೊಂಡಿದ್ದೀರಾ, ಹಾಗೆ ಇನ್ನೂ ಕೆಲವು ಬಿಕ್ಕಟ್ಟುಗಳು ಇದ್ದಾವೆ, ಇಲ್ಲ ಅಂತಲ್ಲ, ಅವುಗಳನ್ನು ನೀವು ಜೂನ್ ತಿಂಗಳಲ್ಲಿ ಪರಿಹಾರವನ್ನು ಮಾಡ್ಕೊಳ್ತೀರಾ. ಕರ್ಮಕ್ಕನುಸಾರವಾಗಿ ಇಲ್ಲಿ ನಿಧಾನವಾಗಿ ಎಲ್ಲ ಬದಲಾವಣೆ ನಡೆಯುತ್ತೆ. ಯಾಕಂದರೆ ಕರ್ಮ ಮಾಡಬೇಕಾದ್ರೆ ನಾವು ಹಿಂದು ಮುಂದೆ ಯೋಚನೆ ಮಾಡೋದಿಲ್ಲ. ಕರ್ಮವನ್ನು ಕಳ್ಕೊಳ್ಬೇಕಾದ್ರೆ ಎಲ್ಲವೂ ಬೇಗನೆ ಆಗಬೇಕು ಅಂತ ಹೇಳಿ, ಫಲ ಕೊಡಬೇಕು ಅಂತ ಹೇಳಿ ಬಯಸೋದು ಮನುಷ್ಯನ ಸಹಜ ಗುಣ. ಆದರೆ ಇಲ್ಲಿ ಸ್ವಲ್ಪ ಸಮಯ ಸಮಯಕ್ಕೆ ಕೊಡಲೇಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಮೊದಲನೆಯದಾಗಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಒಳ್ಳೆಯ ಸಮಯ ಶುರುವಾಗುವ ಎಲ್ಲ ಲಕ್ಷಣಗಳು ಮುಂದಿನ ತಿಂಗಳಿಗೆ ಅಂದರೆ ಜೂನ್ ತಿಂಗಳಿಗೆ ವರ್ಗಾವಣೆ ಆಗಿವೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಈ ಮೇ ತಿಂಗಳಲ್ಲಿ ನೀವು ಕೆಲವು ಬದಲಾವಣೆಯನ್ನು ಕಂಡಿದ್ದೀರಾ, ಕೆಲವು ಪಾಠಗಳನ್ನು ಕಲ್ತಿದ್ದೀರಾ, ಕೆಲವು ಪ್ರಾರ್ಥನೆಯನ್ನು ಕೂಡ ಇಟ್ಟಿದ್ದೀರಾ, ಕೆಲವು ಸಮಸ್ಯೆಗಳಿಂದ ಕೂಡ ಹೊರಗೆ ಬಂದಿದ್ದೀರಾ. ಆದರೆ ಜೂನ್ ತಿಂಗಳಲ್ಲಿ ನೀವು ಪರಿಪೂರ್ಣತೆಯನ್ನು ಪಡ್ಕೊಳ್ತೀರಾ ಆ ವಿಚಾರಗಳಲ್ಲಿ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ ಬಾಬಾರವರಿಂದ. ಅಂದರೆ ನೀವು ಮೇ ತಿಂಗಳಲ್ಲಿ ಯಾವುದರಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಟ್ಟಿದ್ದೀರಲ್ಲ, ಅದು ಜೂನ್ ತಿಂಗಳಲ್ಲಿ ನೀವು ಆ ವಿಚಾರಗಳಲ್ಲಿ ಫಲವನ್ನು ಕಾಣ್ತೀರಾ, ಅದರಿಂದ ಹೊರಗೆ ಬರ್ತೀರಾ ಅನ್ನುವ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಮೇ ತಿಂಗಳ ಹಾಗೆ ಜೂನ್ ತಿಂಗಳ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಬಾಬಾ ಹೇಳ್ತಿದ್ರೆ, ನೀವು ಒಂದು ಕಠಿಣವಾದ ಪರಿಸ್ಥಿತಿಯಿಂದ ಹೊರಗೆ ಬರ್ತಾ ಇದ್ದೀರಾ. ಜೂನ್ 3ನೇ ತಾರೀಕು ಗುರು, ಚಂದ್ರ, ಶುಕ್ರ ಒಂದೇ ದಿವ್ಯ ತ್ರಿಕೋನದಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಮಯ ನಿಮಗೆ ನಿಮ್ಮ ಕರ್ಮಕ್ಕೆ ಫಲ ಸಿಗುವ ಸಮಯವಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನೀವು ಹೇಳ್ತಾ ಇದ್ದೀರಲ್ಲ, ನಾನು ಇಷ್ಟು ವರ್ಷಗಳಿಂದ ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀನಿ, ನಾನು ಮಾಡದ ಪೂಜೆನೇ ಇಲ್ಲ, ವ್ರತನೇ ಇಲ್ಲ, ಎಲ್ಲ ರೀತಿಯಲ್ಲೂ ನಾನು ಬದಲಾವಣೆಯನ್ನು ಮಾಡಿಕೊಂಡ್ರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಪ್ರತಿಫಲ ಕಾಣ್ತಾ ಇಲ್ಲ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ. ಪ್ರತಿಫಲ ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇಲ್ಲ, ಆದರೆ ಅದರ ಸಿದ್ಧತೆ ಖಂಡಿತ ನಡೀತಾ ಇದೆ. ಗುರುವಿನ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಇದೇ ಜೂನ್ 3ನೇ ತಾರೀಕು ಒಂದು ಶುಭ ಯೋಗ ಬರ್ತಾ ಇದೆ. ಅಂದರೆ ಗುರು, ಚಂದ್ರ, ಶುಕ್ರ ಒಂದೇ ದಿವ್ಯ ತ್ರಿಕೋನದಲ್ಲಿ ಬರ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಒಂದು ಶುದ್ಧವಾದ ಯಾಚನೆ ಆಗಿರಬೇಕು. ಅದು ಯಾರಿಗೂ ಕೂಡ ಕೆಟ್ಟದನ್ನು ಬಯಸುವ ಒಂದು ಸಣ್ಣದಾದ ಸಂದೇಹ ಕೂಡ ನಿಮ್ಮಲ್ಲಿ ಇರಬಾರ್ದು. ಆ ರೀತಿಯ ಪ್ರಾರ್ಥನೆ ನಿಮ್ಮದಾಗಿದ್ದರೆ ಖಂಡಿತ 3ನೇ ತಾರೀಕೆ ನಿಮಗೆ ಫಲ ಸಿಗುತ್ತೆ. 3ನೇ ತಾರೀಕಿನ ನಂತರದ ಜೂನ್ ತಿಂಗಳಲ್ಲಿ ನೀವು ಎಲ್ಲ ರೀತಿಲೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ, ಒಂದು ತಿರುವನ್ನು ಕಂಡುಕೊಳ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ವಿಚಾರವನ್ನು ನಾನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ನಾನು ಜ್ಯೋತಿಷಿ ಅಲ್ಲ. ಇಲ್ಲಿ ಜ್ಯೋತಿಷ್ಯದ ಪ್ರಕಾರ ನಾನು ಗುರು, ಚಂದ್ರ, ಶುಕ್ರರ ಸ್ಥಾನ ಪಲ್ಲಟ ಆಗ್ತಾ ಇದೆ, ಒಂದೇ ತ್ರಿಕೋನದಲ್ಲಿ, ದಿವ್ಯ ತ್ರಿಕೋನದಲ್ಲಿ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಇಲ್ಲಿ ನಿಮ್ಮ ಒಂದು ಪರಿಶ್ರಮಕ್ಕೆ ಫಲ ಸಿಗುವ ಒಂದು ಅತ್ಯಂತ ದಿವ್ಯ ಸಮಯ ಬಂದಿದೆ ಅನ್ನೋ ರೀತಿಲಿ ನಾನಿಲ್ಲಿ ನಿಮಗೆ ಒಂದು ಗೈಡೆನ್ಸನ್ನು, ಅಂದರೆ ಒಂದು ಮಾರ್ಗದರ್ಶನವನ್ನು ಇಲ್ಲಿ ಯಾವ ರೀತಿ ಒಂದು ಮೆಸೇಜ್ ನಿಮಗೆ ಈ ಸಮಯದಲ್ಲಿ ಕೊಡಬೇಕು ಅಂತ ಹೇಳಿ ಇಲ್ಲಿ ಬರುತ್ತೋ ಅದೇ ರೀತಿ ನಾನಿಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಜ್ಯೋತಿಷ್ಯವನ್ನು ಹೇಳ್ತಾ ಇಲ್ಲ. ಬ್ರಹ್ಮಾಂಡದಲ್ಲಿ ಒಂದು ಬದಲಾವಣೆ ಆಗುವ ಒಂದು ಶುಭಗಳಿಗೆ 3ನೇ ತಾರೀಕು ಕೂಡ ಬರ್ತಾ ಇದೆ. ಅಂದರೆ ಮೂರು ಗ್ರಹಗಳು ಒಂದೇ ತ್ರಿಕೋನದಲ್ಲಿ ಒಂದೇ ರೇಖೆಯಲ್ಲಿ ಚಲಿಸ್ತವೆ. ಇದರಿಂದ ಬ್ರಹ್ಮಾಂಡದಿಂದ ನಿಮಗೆ ಅತ್ಯಂತ ಶಕ್ತಿಯುತವಾದ ಎನರ್ಜಿ ಸಿಗುತ್ತೆ. ಭೂಮಿಗಾಗಿರ್ಬೋದು, ಇಲ್ಲಿ ಈ ಜೀವಿಸುವ ಜೀವಿಗಳಿಗಾಗಿರ್ಬೋದು, ನಕಾರಾತ್ಮಕವಾಗಿಯೂ ಪರಿಣಾಮ ಬೀರ್ಬೋದು, ಸಕಾರಾತ್ಮಕವಾಗಿಯೂ ಪರಿಣಾಮ ಬೀರ್ಬೋದು. ಆದರೆ ಅದನ್ನು ನೀವು ಯಾವ ರೀತಿ ಮನೋಭಾವದಿಂದ ಸ್ವೀಕರಿಸ್ತೀರೋ ಆ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ದೃಢ ನಿರ್ಧಾರ ಆಗಿರ್ಬೋದು, ನಿಮ್ಮ ಕರ್ಮಗಳು ಆ ಸಮಯದಲ್ಲಿ ಯಾವ ರೀತಿ ಆಲೋಚನೆಗಳು ಮಾಡ್ತಾ ಇರ್ತವೋ, ಯೋಜನೆಗಳನ್ನು ಮಾಡ್ತಾ ಇರ್ತವೋ ಅದಕ್ಕೆ ತಕ್ಕ ಹಾಗೆ ಸಕಾರಾತ್ಮಕವಾಗಿ ಅವು ನಿಮ್ಮ ಮೇಲೆ ಪರಿಣಾಮ ಬೀರಬೇಕು, ನಕಾರಾತ್ಮಕವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರಬೇಕು ಅಂತ ಹೇಳಿ ಆ ಕರ್ಮದ ಫಲಗಳು ನಿರ್ಧಾರ ಮಾಡ್ತವೆ. ಹಾಗಾಗಿ ಇಲ್ಲಿ ನಿಮಗೆ ಇಲ್ಲಿ ಒಂದು ಗುರು ಸಂದೇಶ ಕೊಡ್ತಾ ಇದ್ದಾರೆ, ಈ ಸಮಯದಲ್ಲಿ ನೀವು ಎಷ್ಟು ಧ್ಯಾನಕ್ಕೆ ಒಳಗಾಗ್ತಿರೋ, ನಾಮಸ್ಮರಣೆಗೆ ಒಳಗಾಗ್ತಿರೋ, ಒಳ್ಳೆಯ ಚಿಂತನೆಗೆ ಒಳಗಾಗ್ತಿರೋ ಅದೆಲ್ಲದರ ಫಲವನ್ನು ನೀವು ಈ ತಿಂಗಳಲ್ಲಿ ಅಂದರೆ ಜೂನ್ ತಿಂಗಳ ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವೆಲ್ಲ ರೀತಿಯಲ್ಲಿ ನೀವು ಜೀವನದಲ್ಲಿ ಒಂದು ಹೋರಾಟವನ್ನು ಮಾಡಿದ್ರಲ್ಲ, ಯಾರಿಂದ ನೋವನ್ನು ಅನುಭವಿಸಿದ್ರೋ, ದುಃಖವನ್ನು ಅನುಭವಿಸಿದ್ರೋ, ಅವಮಾನವನ್ನು ಅನುಭವಿಸಿದ್ರೋ, ಇಲ್ಲ ನ್ಯಾಯಕ್ಕಾಗಿ ಬೇಡಿಕೆ ಇಟ್ಟಿದ್ದೀರೋ, ಅಂದರೆ ಒಂದು ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಗಂಡ ಹೆಂಡತಿ ಮಧ್ಯೆ ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಒಂದು ಸ್ಥಾನ ಮಾನ ಗೌರವವನ್ನು ಪಡ್ಕೊಳ್ಬೇಕು, ಅದಕ್ಕೆ ಅರ್ಹರಾಗಿದ್ರಿ. ಆದರೆ ಆ ಅರ್ಹತೆಯನ್ನು ನಿಮಗೆ ತಡೆ ಹಿಡಿದಿದ್ರು ಕೆಲವರು. ಆದರೆ ಆ ಅರ್ಹತೆಯನ್ನು ಬಾಬಾ ಕೊಡಿಸ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಗೆಲುವು ನಿರ್ಧಾರ ಮಾಡಿದ್ದಾರೆ. ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಕೆಲಸ ಕಿತ್ಕೊಂಡಿದ್ರು ಅದಕ್ಕಿಂತ ವಿಶೇಷವಾದ ಕೆಲಸ ಕೊಡ್ತಾರೆ. ಯಾರೋ ನಿಮ್ಮ ಜೀವನವನ್ನೇ ಕಿತ್ಕೊಂಡಿದ್ರು ಅದಕ್ಕಿಂತ ಒಳ್ಳೆಯ ಜೀವನವನ್ನು ಕೊಡಲಿಕ್ಕೆ ಇಲ್ಲಿ ಬಾಬಾ ಹೊರಟಿದ್ದಾರೆ. ಒಟ್ಟಾರೆಯಾಗಿ ನೀವು ಇಷ್ಟು ದಿನ ಯಾವೆಲ್ಲ ರೀತಿಯಲ್ಲಿ ಒಂದು ಬೀಜವನ್ನು ಬಿತ್ತಿದ್ದೀರಲ್ಲ ಕರ್ಮದ ಹೆಸರಲ್ಲಿ, ಆ ಕರ್ಮದ ಫಲವನ್ನು ಮರಳಿ ಕೊಡಲಿಕ್ಕೆ ಇಲ್ಲಿ ಎಲ್ಲ ರೀತಿಯ ಸಜ್ಜನ್ನು ನಡೆಸಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನೀವು ಈ ತಿಂಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ಬೀಜವನ್ನು ಬಿತ್ತಿದ್ದೀರಲ್ಲ ಅದರ ಫಲವನ್ನು ಜೂನ್ ತಿಂಗಳಲ್ಲಿ ಅನುಭವಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಂದು ಶುಭ ಯೋಗ ಬಂದಿದೆ. ಅದು ಕೂಡ ಗುರು ಚಂದ್ರ ಶುಕ್ರ ಒಂದೇ ದಿವ್ಯ ತ್ರಿಕೋನದಲ್ಲಿ ಬರ್ತಾ ಇರೋದ್ರಿಂದ ಈ ಶುಭ ಯೋಗ ಇದೆಯಲ್ಲ ಅದು ನಿಮ್ಮ ಪ್ರಾರ್ಥನೆಯನ್ನು ಇನ್ನೂ ಕೂಡ ಗಟ್ಟಿಯಾಗಿಸಿದೆ. ನಿಮ್ಮ ಮನೋಭಾವವಾಗಿರ್ಬೋದು, ನಿಮ್ಮ ದೃಷ್ಟಿಕೋನ ಆಗಿರ್ಬೋದು, ನಿಮ್ಮ ಒಳ್ಳೆಯ ಚಿಂತನೆ ಆಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶಗಳಾಗಿರ್ಬೋದು, ಅವೆಲ್ಲವಕ್ಕೂ ಇಲ್ಲಿ ಒಂದು ಪರಿಪೂರ್ಣತೆ ಕೊಡಲಿಕ್ಕೆ ಹೊರಟಿದೆ. ಅಂದರೆ ನಿಮ್ಮ ಮಕ್ಕಳ ಪರವಾಗಿ ನಿಮ್ಮದೊಂದು ಪ್ರಾರ್ಥನೆ ಇತ್ತಾ, ಅದಕ್ಕೆ ಫಲ ಸಿಗಲಿಕ್ಕೆ ಹೊರಟಿದೆ. ನಿಮ್ಮ ಮಕ್ಕಳ ಪರವಾಗಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ರಾ, ಇಲ್ಲ ದೀಪಾರಾಧನೆಯನ್ನು ಮಾಡ್ತಾ ಇದ್ರಾ, ಇಲ್ಲ ವ್ರತವನ್ನು ಮಾಡ್ತಾ ಇದ್ರಾ, ಯಾವುದಕ್ಕೋಸ್ಕರ ಯಾರಿಗೋಸ್ಕರ ನೀವೊಂದು ಸಮರ್ಪಣಾ ಭಾವದಿಂದ ನಿಸ್ವಾರ್ಥತೆಯಿಂದ ಅವರಿಗೂ ಒಳ್ಳೇದಾಗಲಿ ಅನ್ನೋ ರೀತಿಲಿ ಅವರು ಪರಿವರ್ತನೆ ಆಗಬೇಕು, ಅವ್ರ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು, ಒಂದು ತಿರುವಿನೊಂದಿಗೆ ಸಾಗಬೇಕು ಅನ್ನೋ ರೀತಿಲಿ ನೀವು ತಾಯಿಯಾಗಿ, ತಂದೆಯಾಗಿ, ಬಂಧುವಾಗಿ, ಇಲ್ಲ ಅಣ್ಣ ಆಗಿ, ತಂಗಿಯಾಗಿ, ತಾಯಿಯಾಗಿ, ಯಾವುದೇ ರೀತಿಯ ಸಂಬಂಧದಿಂದ ನೀವು ಅವರಿಗೋಸ್ಕರ ಒಂದು ನಿಸ್ವಾರ್ಥದ ಸೇವೆಯನ್ನು ನೀವು ಮಾಡ್ತಾಯಿದ್ರು. ನಿಮ್ಮ ದೇಹ ನಿಮ್ಮ ಮನಸ್ಸನ್ನು ದಂಡಿಸಿ ದಂಡಿಸಿ ಅಂದರೆ ಹಿಡಿತದಲ್ಲಿ ಇಟ್ಕೊಂಡು ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅನ್ನೋ ರೀತಿಲಿ ಒಂದು ಉದ್ದೇಶವನ್ನು ಹೊಂದಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಜೂನ್ ತಿಂಗಳಲ್ಲಿ ಅದಕ್ಕೆ ಪರಿವರ್ತನೆ ಸಿಗುತ್ತೆ, ಅಂದರೆ ಫಲದ ರೂಪದಲ್ಲಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ನೀವು ಮಾಡಿದ ಪ್ರತಿಯೊಂದು ಪ್ರತಿಯೊಂದು ಕರ್ಮಕ್ಕೂ ಇದೇ ಜೂನ್ ತಿಂಗಳಲ್ಲಿ ನಿಮಗೆ ಒಂದು ಶುಭ ಯೋಗದೊಂದಿಗೆ ಫಲ ಸಿಗಲಿಕ್ಕೆ ಹೊರಟಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಆಲೋಚನೆಗಳು ದೃಢವಾಗಿರಬೇಕು. ಈಗ ನೀವು ಅತ್ಯಂತ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀರಾ. ಈ ಸಂದರ್ಭದಲ್ಲಿ ದುಃಖ ಅನ್ನೋದು ನಿಮ್ಮನ್ನು ಆವರಿಸಿದೆ. ಹಾಗೆ ಈ ಸಮಯದಲ್ಲಿ ಅನಾರೋಗ್ಯದಿಂದ ಕೂಡ ನರಳ್ತಾ ಇದ್ದೀರಾ, ಇಲ್ಲ ಇನ್ಯಾವುದೋ ಒಂದು ಹೋರಾಟದಲ್ಲೇ ಮುಳುಗಿದ್ದೀರಾ. ಅದು ಒಂದ್ಸರಿ ಕೆಲಸ ಸಿಕ್ಕಿರ್ಬೋದು, ಇಲ್ಲ ಕಳ್ಕೊಂಡಿರ್ಬೋದು, ಇಲ್ಲ ಯಾವುದೋ ಒಂದು ನಿರ್ಧಾರ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಆ ಸಿಚುವೇಶನ್ ಅಂದರೆ ಆ ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ ಅಂದರೆ ಖಂಡಿತ ಅದಕ್ಕೆಲ್ಲ ತಿರುವು ಮುಂದಿನ ತಿಂಗಳು ಜೂನ್ ತಿಂಗಳಲ್ಲಿ ಪರಿಪೂರ್ಣವಾಗಿ ಸಿಗುತ್ತೆ. ಅದು ಕೂಡ ಒಂದು ಶುಭ ಯೋಗದ ಸಂಯೋಗದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲಿ ಹಿಂದೆ ಮಾಡಿದ ತಪ್ಪುಗಳ ಒಂದು ಪರಿವರ್ತನೆ ಇಲ್ಲಿ ಸಿಗ್ತಾ ಇದೆ. ಅಂದರೆ ನೀವೀಗ ಒಂದು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿ, ಒಳ್ಳೆಯ ಉದ್ದೇಶವನ್ನು ಹೊಂದಿ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಕೆಲವು ನಿಮ್ಮ ಕೆಟ್ಟ ಕರ್ಮಗಳು ಕೂಡ ಇಲ್ಲಿ ಕಳೀತಾ ಇದ್ದಾವೆ. ಹಾಗಾಗಿ ಒಳ್ಳೆಯ ಫಲಗಳು ನಿಮಗೆ ಎದುರಾಗ್ತಾ ಇದ್ದಾವೆ, ಅವಕಾಶಗಳ ರೂಪದಲ್ಲಿ, ಅದೃಷ್ಟದ ರೂಪದಲ್ಲಿ ಎನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದಾರೆ ಅಂದರೆ ಪರಿಪೂರ್ಣವಾಗಿ ಅವರು ನಿಮ್ಮನ್ನು ಒಂದು ಒಳ್ಳೆಯ ಉದ್ದೇಶದತ್ತ, ಒಂದು ಒಳ್ಳೆಯ ದಾರಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬಲವಾದ ಒಂದು ಒಳ್ಳೆಯ ನೆಮ್ಮದಿಯುತವಾದ ಜೀವನವನ್ನು ಬಯಸ್ತಾ ಇದ್ದರೆ ಖಂಡಿತ ಸಿಗುತ್ತೆ. ಇದು ನಿಮಗೆ ಉತ್ತುಂಗದ ಉತ್ತಮವಾದ ದಾರಿಯನ್ನು ತೋರಿಸೋದ್ರ ಜೊತೆಗೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡಬೇಕು ಅಂತ ಬಯಸ್ತಿದ್ರಲ್ಲ, ಆ ಜೀವನದ ಹತ್ರ ಕರ್ಕೊಂಡು ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲ ಶತ್ರುಗಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ದಾಯಾದಿಗಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಪ್ರಾರ್ಥನೆ ಯಾವ ರೀತಿ ಇದೆ ಅಂದರೆ ಅವರಿಗೆ ಕೆಟ್ಟದಾಗಬೇಕು ಅನ್ನೋ ರೀತಿಲಿಲ್ಲ, ನಮಗೆ ಅವರಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ರೀತಿಲಿದೆ. ಹಾಗೆ ನಮಗೆ ನ್ಯಾಯ ಸಿಗಬೇಕು, ನೀವು ನನ್ನ ಜೊತೆಗೆ ಇರಬೇಕು ಅನ್ನೋದು ನಿಮ್ಮ ಪ್ರಾರ್ಥನೆ ಆಗಿದೆ ಅಂದರೆ ಖಂಡಿತ ಈ ಸಮಯದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ಜೂನ್ ತಿಂಗಳಲ್ಲೇ ನಿಮಗೆ ನ್ಯಾಯ ಸಿಗುತ್ತೆ. ನಿಮ್ಮ ಎಲ್ಲ ರೀತಿಯ ಪರಿಶ್ರಮಕ್ಕೆ ಫಲ ಸಿಗುತ್ತೆ. ಇಷ್ಟು ವರ್ಷಗಳಿಂದ ನೀವು ಎಷ್ಟು ಕಷ್ಟಪಟ್ಟಿದ್ರಲ್ಲ, ಒಂದು ಹಣದ ವ್ಯವಸ್ಥೆಗಾಗಿರ್ಬೋದು, ಒಂದು ಲೋನಿಗೆ ಅಪ್ಲೈ ಮಾಡ್ಕೊಂಡಿದ್ದೀರಾ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮನೆ ಕಟ್ಟೋ ವಿಚಾರ ನಿಂತುಬಿಟ್ಟಿದೆ ಹಣದ ಅಡೆತಡೆಯಾಗಿ ಅನ್ನೋ ವಿಚಾರದಲ್ಲಾಗಿರ್ಬೋದು, ಈ ಜೂನ್ ತಿಂಗಳಲ್ಲಿ ಅವೆಲ್ಲವಕ್ಕೂ ಚಾಲ್ತಿ ಸಿಗುತ್ತೆ, ಅಂದರೆ ಮುನ್ನಡೆ ಆಗ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆದರೆ ನಿಮ್ಮಲ್ಲಿ ಒಂದು ದೃಢವಾದ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಅದಕ್ಕಾಗಿ ನೀವು ಪರಿಶ್ರಮ ಪ್ರಾಮಾಣಿಕವಾಗಿ ಪಡಬೇಕು. ಹಾಗೆ ದೈವದಲ್ಲಿ ಒಂದು ಮೊರೆ ಹೋಗಬೇಕು, ಗುರುವಿನಲ್ಲಿ ಸಮರ್ಪಣೆಯಾಗಬೇಕು. ಎಲ್ಲ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗಿ ಅವರ ಪಾದಗಳಲ್ಲಿ ನೀವು ನಿಮ್ಮ ಇಚ್ಛೆಯನ್ನು ಸಮರ್ಪಣೆ ಮಾಡಬೇಕು. ಹಾಗೆ ನೀವು ಕೂಡ ಪರಿಪೂರ್ಣವಾಗಿ ಸರೆಂಡರ್ ಆಗಬೇಕು. ಯಾವುದೇ ವಿಚಾರ ಪೂರ್ಣತೆಯನ್ನು ಪಡ್ಕೊಳ್ಬೇಕು ಅಂದರೆ ಅಲ್ಲಿ ನಾವು ಪರಿಪೂರ್ಣವಾಗಿ ಸರೆಂಡರ್ ಆಗಬೇಕು. ಆಗ ಮಾತ್ರ ಆ ಗುರುವಿನ ಪೂರ್ಣವಾದ ಆಶೀರ್ವಾದ ನಿಮಗೆ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ರೀತಿ ಸಂದೇಹ ಇಲ್ಲದೆ ಗುರುವಿನ ಪಾದಗಳಲ್ಲಿ ಶರಣಾಗಬೇಕಾಗತ್ತೆ. ನಿಮ್ಮ ಯಾವುದೇ ಇಚ್ಛೆ ಇರಲಿ ಈ ಜೂನ್ ತಿಂಗಳಲ್ಲಿ ಈಡೇರುತ್ತೆ. ನೀವು ಕೆಲವು ಸಂಬಂಧಗಳಿಂದ ಹೊರಗೆ ಬರ್ತೀರಾ ಅನ್ನೋ ರೀತಿಲಿ ಈಗಾಗಲೇ ಅದರ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ರೆ ಜೂನ್ ತಿಂಗಳಿಗೆ, ಅಂದರೆ ಜೂನ್ ತಿಂಗಳಿಗೆ 8ರಲ್ಲೇ, ಜೂನ್ ತಿಂಗಳಲ್ಲೇ ನೀವು ಆ ಸಂಬಂಧದಿಂದ ಹೊರಗೆ ಬರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈಗಾಗಲೇ ಅದರ ಸಿದ್ಧತೆಯನ್ನು ನೀವು ಮಾಡ್ಕೊಂಡಿದ್ದೀರಿ. ಮೇ ತಿಂಗಳ ಎಂಡಲ್ಲಿ ಆಗಬೇಕಾಗಿತ್ತು, ಆದರೆ ಸ್ವಲ್ಪ ಅಡೆತಡೆಗಳಿಂದ ನೀವು ಸ್ವಲ್ಪ ಸಮಯ ತಗೊಂಡಿದ್ದೀರಾ. ಹಾಗಾಗಿ ಮೇ ತಿಂಗಳಲ್ಲಿ, ಹಾಗಾಗಿ ಜೂನ್ ತಿಂಗಳಲ್ಲಿ ನೀವು ಅದರಿಂದ ಹೊರಗೆ ಬರ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಘಟನೆ ನಡೆಯುವ ಸಂದರ್ಭವೂ ಕೂಡ ಇದೇ ಜೂನ್ ತಿಂಗಳಾಗಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಬಯಸದೇ ಇರುವ ಭಾಗ್ಯ ಬಂದು ಒದಗುವ ಸಮಯ ಕೂಡ ಇದಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿರೀಕ್ಷೆನೇ ಇಟ್ಕೊಂಡಿರೋದಿಲ್ಲ ಅಂತಹ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತವೆ, ಅವು ಕೂಡ ಸಕಾರಾತ್ಮಕ ಯೋಜನೆಗಳೊಂದಿಗೆ. ಹಾಗಾಗಿ ಈ ಜೂನ್ ತಿಂಗಳಲ್ಲಿ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಲೇಬಾರ್ದು. ಜೂನ್ ತಿಂಗಳು ಅಂತಲ್ಲ, ಯಾವುದೇ ದಿನಗಳಾದರೂ ಕೂಡ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಯಾಕಂದರೆ ನಿಮ್ಮ ಸುತ್ತ ಪ್ರವಹಿಸುವ ಶಕ್ತಿಗಳು, ಶಕ್ತಿಯ ಊರ್ಜೆಗಳು ನಿಮಗೆ ನೀವೇನು ಬಯಸ್ತೀರೋ ಅದನ್ನು ತಂದ್ಕೊಡೋಕ್ಕೋಸ್ಕರನೇ ಕಾರ್ಯನಿರ್ವಹಿಸ್ತಾ ಇರ್ತವೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ದಿನನಿತ್ಯ ಆ ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರಲ್ಲಾಗಿರ್ಬೋದು, ಒಂದು ಶುದ್ಧವಾದ ಯಾಚನೆಯನ್ನು ಮಾಡ್ತಾ ಇರ್ತೀರ. ಆದರೆ ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಲ್ಲಿ ಒಂದು ಭರವಸೆ ಕಳ್ಕೊಂಡಾಗ, ಇಲ್ಲ ಒತ್ತಡ ಜಾಸ್ತಿ ಆದಾಗ, ಖಿನ್ನತೆ ಜಾಸ್ತಿ ಆದಾಗ, ಇಲ್ಲ ಯಾರೋ ಬಂದು ಏನೋ ಅಂದರು ಅಂದಾಗ, ಮಾತಾಡಿಕೊಂಡು ನಕ್ಕಾಗ, ಅವಮಾನ ಮಾಡಿದಾಗ, ಇಲ್ಲ ಏನೋ ಒಂದು ನಿಮ್ಮಿಂದ ಕಿತ್ಕೊಂಡಾಗ, ಕಿತ್ಕೊಂಡಿದ್ದನ್ನು ಕೊಡದೇ ಇದ್ದಾಗ, ವಂಚನೆ ಮಾಡಿದಾಗ ಏನನ್ಸುತ್ತೆ, ಖಿನ್ನತೆಗೆ ಜಾರ್ಬಿಟ್ಟು ಕೆಲವು ಸಮಯದಲ್ಲಿ ನೀವು ಭರವಸೆಯನ್ನು ಕಳ್ಕೊಂಡ್ಬಿಡ್ತೀರ, ನಕಾರಾತ್ಮಕವಾಗಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀರ. ಇಂತಹ ಸಮಯದಲ್ಲಿ ನಿಮ್ಮ ಸುತ್ತ ಇರುವ ಸಕಾರಾತ್ಮಕತೆ ಆಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮನ್ನು ಆವರಿಸಲು ಕಾಯ್ತಾ ಇರುತ್ತೆ. ಹಾಗಾಗಿ ಇಂತಹ ಸ್ಥಿತಿಗೆ ನೀವು ಜಾರೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಜೂನ್ ತಿಂಗಳಲ್ಲಿ ನಿಮ್ಮ ಅದೃಷ್ಟವನ್ನು ನಿಮ್ಮ ಮನೆಗೆ ಬರ ಮಾಡ್ಕೊಳ್ತಿದ್ದೀರಾ, ನಿಮ್ಮ ಜೀವನಕ್ಕೆ ಬರ ಮಾಡ್ಕೊಳ್ತಿದ್ದೀರಾ. ಅದು ಯಾವೆಲ್ಲ ರೀತಿಯಲ್ಲಿ ನೀವು ಬರ ಮಾಡ್ಕೊಳ್ತೀರಾ ಅಂತೇಳಿ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಯುತ್ತೆ. ಆದರೆ ಅದಕ್ಕೋಸ್ಕರ ನೀವು ಪೂರ್ವ ಸಿದ್ಧತೆ ಏನು ಮಾಡ್ಕೊಳ್ಬೇಕು, ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಬೇಕು. ಯಾವುದೇ ರೀತಿ ಖಿನ್ನತೆಗಳು, ನೋವುಗಳು, ಸಮಸ್ಯೆಗಳು ಎದುರಾಗಿದ್ದಾವೆ ಅಂದರೆ ಖಂಡಿತ ಅವು ಕರ್ಮಕ್ಕನುಸಾರವಾಗಿ ಆಗಿದ್ದಾವೆ. ಆದರೆ ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಸಮಯ ಅಂತೇಳಿ ನಿಗದಿಯಾಗಿರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಕೆಲವೊಂದು ಪರಿವರ್ತನೆಗಳನ್ನು ಆ ಬ್ರಹ್ಮಾಂಡದ ಶಕ್ತಿಗಳು ನಿಮಗೆ ತಂದ್ಕೊಡ್ಲಿಕ್ಕೋಸ್ಕರ ಪ್ರಯತ್ನ ಪಡ್ತವೆ. ಅಂದರೆ ಈಗ ಏನಪ್ಪಾ ಅಂದರೆ, ನೀವು ಒಂದು ವರ್ಷದಿಂದ ಒಂದು ಬೀಜವನ್ನು ಬಿತ್ತಿ ಅದರ ಫಲಕ್ಕೋಸ್ಕರ ಕಾಯ್ತಾ ಇರ್ತೀರ. ಹಾಗೆ ಇದು ಕೂಡ ಅಂದರೆ ಯಾವ ರೀತಿ ಅಂದರೆ, ನೀವು ವರ್ಷ ಇಡೀ ಪೂಜೆ ಮಾಡಿದ್ದೀರಾ, ಒಂದು ವ್ರತವನ್ನು ಮಾಡಿದ್ದೀರಾ, ಒಂದು ದೀಪಾರಾಧನೆಯನ್ನು ಮಾಡಿದ್ದೀರಾ, ಬಾಬಾರವರಿಗೆ ಎಲ್ಲ ರೀತಿಯಲ್ಲೂ ಒಂದು ಸಮರ್ಪಣಾ ಭಾವದಿಂದ ಶರಣಾಗಿದ್ದೀರಾ, ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳೋಕ್ಕೆ, ಕನಸನ್ನು ಈಡೇರಿಸ್ಕೊಳ್ಳೋಕ್ಕೆ, ಇಲ್ಲ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ, ಇಲ್ಲ ನಿಮ್ಮ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಅದರಿಂದ ಹೊರಗೆ ಬರೋಕ್ಕೋಸ್ಕರ ನೀವು ಕಾಯ್ತಾ ಇದ್ರಿ, ಬೀಜವನ್ನು ಬಿತ್ತಿದ್ದೀರಾ. ಈ ರೀತಿಯಾಗಿ ಒಂದು ಪ್ರಾರ್ಥನೆಯ ಮೂಲಕ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಆಗಿರ್ಬೋದು, ಸೇವೆಗಳ ಮೂಲಕ ಆಗಿರ್ಬೋದು, ದಾನ ಧರ್ಮ, ನಿಸ್ಸಹಾಯಕರ ಸೇವೆ, ಒಟ್ಟು ಒಳ್ಳೆಯ ಉದ್ದೇಶಗಳ ಬೀಜವನ್ನು ನೀವು ಬಿತ್ತಿದ್ದೀರಾ ಅಂದರೆ, ಹಾಗೆ ಒಂದು ದೃಢವಾದ ನಂಬಿಕೆಯಿಂದ, ವಿಶ್ವಾಸದಿಂದ ಆ ಬೀಜವನ್ನು ಪಾಲನೆ ಪೋಷಣೆ ಮಾಡಿದ್ದೀರಾ. ಒಂದು ನಾಮಸ್ಮರಣೆ ಆಗಿರ್ಬೋದು, ದಿನನಿತ್ಯ ಒಂದು ಪ್ರಾರ್ಥನೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಈ ರೀತಿ ಎಲ್ಲ ಆ ಬೀಜದ ಪಾಲನೆ ಪೋಷಣೆಯನ್ನು ಮಾಡಿದ್ದೀರಾ. ಅಂದರೆ ಈ ರೀತಿ ಒಂದು ಬೀಜಕ್ಕೆ ಯಾವೆಲ್ಲ ರೀತಿಯಲ್ಲಿ ಗೊಬ್ಬರ, ಹಂತ ಹಂತವಾಗಿ ನೀರು ಹಾಕಬೇಕು, ಅದೆಲ್ಲವನ್ನು ನೀವು ನಿಷ್ಠೆಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನದ ರೂಪದಲ್ಲಿ ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಈ ಪ್ರಕೃತಿ ಕೂಡ ಆ ಬೀಜಕ್ಕೆ ಸಹಾಯ ಮಾಡಿದೆ. ಅಂದರೆ ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳು ಹಾಗೆ ವಿಚಾರಗಳು, ಉದ್ದೇಶಗಳು ಯಾವ ರೀತಿ ಇದಾವೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೊತೆಗೆ ಈ ಪ್ರಕೃತಿ ಕೂಡ ಆ ಬೀಜಕ್ಕೆ ಸಹಾಯ ಮಾಡಿರುತ್ತೆ. ಅದೇ ರೀತಿ ನಿಮ್ಮ ಪ್ರಾರ್ಥನೆ ಯಾವೆಲ್ಲ ರೀತಿ ಇದ್ದಾವೋ ಅದಕ್ಕೆ ಕೂಡ ಪ್ರಕೃತಿ ಮತ್ತು ಬ್ರಹ್ಮಾಂಡ ಸ್ಪಂದಿಸ್ತಾ ಇದೆ. ಅದಕ್ಕೋಸ್ಕರ ಒಂದು ಶುಭ ಯೋಗವನ್ನು ಈ ಜೂನ್ ತಿಂಗಳಲ್ಲಿ ತಂದಿದೆ. ನಿಮ್ಮ ಎಲ್ಲ ಪ್ರಾರ್ಥನೆಗಳಿಗೆ ಫಲ ಸಿಗುವ ಸಮಯ ಬಂದಿದೆ. ನೀವು ಒಂದು ಏನು ಪ್ರಾರ್ಥನೆ ಎಂಬ ಒಂದು ಬೀಜವನ್ನು ಬಿತ್ತಿದ್ದೀರಾ, ಅದಕ್ಕೂ ಕೂಡ ನೀವು ನೀರು ಎರೆದಿದ್ದೀರಾ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ. ಹಾಗಾಗಿ ಈ ಸಮಯದಲ್ಲಿ ಅದು ಫಲ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಪೂರ್ಣ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಅದಕ್ಕೆ ತಕ್ಕ ಹಾಗೆ ಒಂದು ಯೋಗ ಕೂಡ ಕೂಡಿ ಬಂದಿದೆ. ಆ ಯೋಗ ಇನ್ನೂ ಹೆಚ್ಚಿನ ಫಲದ ಜೊತೆಗೆ ನಿಮಗೆ ಆ ಅದೃಷ್ಟವನ್ನು ತಂದುಕೊಡ್ಲಿಕ್ಕೆ ಹೊರಟಿದೆ ಈ ಜೂನ್ ತಿಂಗಳಲ್ಲಿ. ಹಾಗಾಗಿ ನೀವು ಈ ಸಮಯದಲ್ಲಿ ಬಹಳ ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಇನ್ನೂ ಶರಣಾಗಬೇಕು. ಹಾಗೆ ಏನಾದರೂ ನಿಮ್ಮಲ್ಲಿ ಇನ್ನೂ ಕೆಟ್ಟ ಯೋಜನೆಗಳು ಯೋಚನೆಗಳಿದಾವೆ ಅಂದರೆ ಅವುಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಲಿಕ್ಕೂ ಕೂಡ ಇದು ಒಂದು ಶುಭ ಗಳಿಗೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಏನಾದರೂ ನಿಮ್ಮಲ್ಲಿ ಆ ರೀತಿ ಇದೆ ಅಂದರೆ ಖಂಡಿತ ಅವುಗಳನ್ನು ದೂರ ಮಾಡ್ಕೊಳ್ಳಿ. ಯಾಕಂದರೆ ಈಗ ಬರ್ತಾ ಇರುವ ಅದೃಷ್ಟವನ್ನು ಇಂತಹ ಆಲೋಚನೆಯಿಂದ ಕಳ್ಕೋಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಇನ್ನೂ ಏನಾದರೂ ಸ್ವಲ್ಪ ಇದ್ದೇ ಇರುತ್ತೆ ಮನುಷ್ಯರು ಅಂದಮೇಲೆ, ಆ ರೀತಿ ಇದ್ದರೆ ಯಾರಿಗಾದರೂ ಕೆಟ್ಟದನ್ನು ಮಾಡೋ ಹಂಬಲ ಇದ್ದರೆ, ಬಯಸೋ ಹಂಬಲ ಇದ್ದರೆ, ಶತ್ರುಗಳ ವಿರುದ್ಧ ಏನಾದರೂ ಮಾಡಬೇಕು ಅನ್ನೋ ಹಂಬಲ ಇದ್ದರೆ ಅವೆಲ್ಲವನ್ನೇ ಬಿಟ್ಬಿಡಿ. ಸೇಡ್ ತೀರಿಸ್ಕೊಳ್ಳೋಕ್ಕೆ ನೀವ್ಯಾರು, ಕರ್ಮನೇ ತೀರಿಸ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಅವರವರ ಕರ್ಮ ಅವರವರಿಗೆ ಫಲ ಕೊಡುತ್ತೆ. ಹಾಗಾಗಿ ಇಲ್ಲಿ ನಿನ್ನ ಕರ್ಮ ನಿನಗೆ ಫಲ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡಿದೆ. ಈ ಸಮಯದಲ್ಲಿ ನಿನ್ನ ಒಂದೇ ಒಂದು ಸಂದೇಹ ಇಲ್ಲ ದುರಾಲೋಚನೆಯಿಂದ ಅದನ್ನು ಕಳ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಆದೇಶವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಇಷ್ಟು ದಿನ ನೀರೆರೆದು ಪಾಲನೆ ಪೋಷಣೆ ಮಾಡಿ ಗಿಡ ಬೆಳೆಸಿ ಅದು ಹಣ್ಣು ಬಿಡುವ ಸಮಯದಲ್ಲಿ, ಅದು ಹಣ್ಣು ಬಿಟ್ಟು ಆ ಹಣ್ಣನ್ನು ನೀನು ತೆಗೆದುಕೊಳ್ಳುವ ಸಮಯದಲ್ಲಿ ನಿನ್ನ ಮನಸ್ಸಲ್ಲಿ ಯಾವುದೇ ರೀತಿ ಬಾಧೆಗಳಿರಬಾರ್ದು, ಖಿನ್ನತೆ ಇರಬಾರ್ದು, ಒತ್ತಡ ಇರಬಾರ್ದು, ನಿರಾಸೆ ಇರಬಾರ್ದು, ಅಪನಂಬಿಕೆ ಇರಬಾರ್ದು, ಹಾಗೆ ಕೆಟ್ಟದು ಅನ್ನೋದು ಒಂದು ಕೊಂಚವೂ ಇರಬಾರ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಏನೋ ಕೆಲಸ ಸಿಗಬೇಕು ಅನ್ನೋದಾಗಿರ್ಬೋದು, ಇಲ್ಲ ಮದುವೆ ಆಗಬೇಕು ಅನ್ನೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಗೆಲುವನ್ನು ಪಡ್ಕೊಳ್ಬೇಕು ಅನ್ನೋ ಉತ್ಸಾಹ ಆಗಿರ್ಬೋದು, ಒಳ್ಳೆಯ ಅಂಕ ತಗೊಳ್ಬೇಕು ಅನ್ನೋ ವಿಚಾರ ಆಗಿರ್ಬೋದು, ಒಳ್ಳೆಯ ರೀತಿಯಲ್ಲಿ ಉತ್ತೀರ್ಣ ಆಗಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ರೀತಿಯಲ್ಲಿ ಒಂದು ಮಾನಸಿಕ ಒತ್ತಡವನ್ನು ದೂರ ಮಾಡ್ಕೊಳ್ಬೇಕು, ಇಲ್ಲ ನಿಮ್ಮ ಜೀವನದಲ್ಲಿ ಯಾರದ್ದೋ ಒಬ್ಬರು ಪ್ರವೇಶ ಆಗಬೇಕು ಅನ್ನೋ ಬಯಕೆ ಆಗಿರ್ಬೋದು, ಇಲ್ಲ ನೀವು ಯಾರದ್ದೋ ಜೀವನದಿಂದ ಹೊರಗೆ ಹೋಗಬೇಕು ಅನ್ನೋ ಬಯಕೆ ಆಗಿರ್ಬೋದು. ಬಹಳ ವರ್ಷಗಳಿಂದ ಶ್ರಮಪಟ್ಟು ಅವ್ರು ಏನೇ ಅಂದ್ರೂ ಆ ಸಂಬಂಧದಲ್ಲಿ ಇರೋಣ, ಸಂಬಂಧವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋದು ನಿಮ್ಮ ನಿರ್ಧಾರ ಆಗಿತ್ತು. ಆದರೆ ಅವರೇ ಬೇಡ ಅನ್ನೋ ರೀತಿಲಿ ನಿಮಗೆ ತುಂಬ ನೋವು ಹಿಂಸೆಗಳನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಆ ಸಂಬಂಧದಿಂದ ನೀವು ಹೊರಗೆ ಬರಬೇಕು ಅಂತೇಳಿ ಈ ಸಮಯದಲ್ಲಿ ಕೂಡ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಭಾವನೆಗಳು, ಮನಸ್ಥಿತಿಗಳು ಯಾವೆಲ್ಲ ರೀತಿಯಲ್ಲಿ ನಿರ್ಧಾರ ಮಾಡಿದವೋ ಅವುಗಳನ್ನು ಆಕ್ಟಿವೇಟ್ ಮಾಡುವ ಸಮಯ ಇದಾಗಿದೆ. ಹಾಗಾಗಿ ಅವುಗಳನ್ನು ಸಾಕಾರಗೊಳಿಸಿಕೊಡುವ ಪ್ರಯತ್ನ ಆ ದೈವಶಕ್ತಿಗಳಿಂದ, ಗುರುವಿನಿಂದ ಸಿದ್ಧತೆಗೊಳ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ಎಮೋಷನಲ್ ಆಗಿ ಹೀಲಿಂಗ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ಕೆಲವು ಶಕ್ತಿಗಳ ಸಂಚಲನವನ್ನು ನಿಮ್ಮ ಜೀವನದಲ್ಲಿ ಬಾಬಾ ಜಾಗೃತಗೊಳಿಸ್ತಾ ಇದ್ದಾರೆ. ಯಾಕಂದರೆ ಚಂದ್ರನ ಅನುಗ್ರಹ ಆಶೀರ್ವಾದದಿಂದ ಯಾಕಂದರೆ ಚಂದ್ರ ಮನಸ್ಸು ಕಾರಕ. ಈ ಸಮಯದಲ್ಲಿ ತಾಯಿಯಾದವರು ತಮ್ಮ ಮಕ್ಕಳ ಬಗ್ಗೆ ಬಹಳ ಅಧಿಕವಾದ ಪ್ರಾರ್ಥನೆಯನ್ನು, ಒಂದು ಮೋಹವನ್ನು ಇಟ್ಕೊಂಡಿದ್ದಾರೆ. ಖಂಡಿತವಾಗಿ ಆ ಮೋಹದಿಂದಲೇ ಅವರ ಬಗ್ಗೆ ಕಾಳಜಿ ಜಾಸ್ತಿ ಆಗಿದೆ. ಹಾಗಾಗಿ ಅವರ ಬಗ್ಗೆ ನಿಮ್ಮ ಪ್ರಾರ್ಥನೆ ಹಗಲಿರುಳು ಉಂಟಾಗಿದೆ. ಇದರಿಂದ ನಿಮ್ಮ ಮಕ್ಕಳ ಮೇಲಿನ ಒಂದು ಕಪ್ಪು ನೆರಳಿತ್ತಲ್ಲ, ಅದು ನಿವಾರಣೆ ಆಗಲಿಕ್ಕೆ ಹೊರಟಿದೆ. ಅಂದರೆ ನೀವು ಪ್ರಾರ್ಥನೆಯನ್ನು ಮಾಡ್ತಿದ್ದೀರ, ತಾಯಿಯಾಗಿ ನೀವು ಒಂದು ಪ್ರಾರ್ಥನೆ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀರಿ ಅಂದರೆ ಅವರ ಮೇಲೆ ಯಾವುದೇ ರೀತಿ ಒಂದು ಕಪ್ಪು ಛಾಯೆ ಇತ್ತು, ಯಾರದೋ ಕೆಟ್ಟ ದೃಷ್ಟಿ ಇರ್ಬೋದು, ಇಲ್ಲ ಏನೋ ಆಗೋ ಸಂದರ್ಭ ಇರ್ಬೋದು, ಅವರ ಹಿಂದಿನ ಜನ್ಮದ ಸಂಚಿತ ಕರ್ಮ ಆಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಿ ಅವ್ರು ಮಾಡ್ಕೊಂಡಿರೋ ತಪ್ಪು ನಿರ್ಧಾರಗಳಿಂದ ತಪ್ಪುಗಳಾಗಿರ್ಬೋದು, ಅವೆಲ್ಲವೂ ಕೂಡ ಕಂಟಕಗಳು ನಿವಾರಣೆ ಆಗ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಪ್ರಯತ್ನ ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ನಿಮ್ಮ ನಿಸ್ವಾರ್ಥದ ಪ್ರಯತ್ನ, ಒಂದು ಒಳ್ಳೆಯ ಉದ್ದೇಶದ ಪ್ರಯತ್ನ, ಯಾರಿಗೂ ಕೆಟ್ಟದನ್ನು ಬಯಸದೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ನಾವೊಂದು ಒಳ್ಳೆಯ ರೀತಿಲಿ ಹೋಗೋಣ ಅನ್ನೋ ರೀತಿಲಿ ನಿಮ್ಮ ಭಾವ ಇದೆ ಅಂದರೆ ಖಂಡಿತ ಅದು ನಿಮ್ಮ ಮಕ್ಕಳ ಮೇಲಿರುವ, ನಿಮ್ಮ ಕುಟುಂಬದ ಮೇಲಿರುವ ಕಪ್ಪು ನೆರಳು, ಕಪ್ಪು ಛಾಯೆಯನ್ನು, ದುಷ್ಟಶಕ್ತಿಯ ನೆರಳನ್ನು ದೂರ ಮಾಡ್ತಾ ಇದೆ. ಈ ಸಮಯದಲ್ಲಿ ನಿಮ್ಮನ್ನು ಒಂದು ಹೀಲ್ ಮಾಡ್ತಾ ಇದೆ, ಎಮೋಷನಲ್ ಆಗಿ ಹೀಲ್ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿ ಶಕ್ತಿಯುತವಾದ ಊರ್ಜೆಗಳನ್ನು ಜಾಗೃತಗೊಳಿಸ್ತಾ ಇದೆ. ಇದರಿಂದ ನಿಮ್ಮ ಮನೋಬಲ ಜಾಗೃತವಾಗುತ್ತೆ. ಯಾಕಂದರೆ ಚಂದ್ರ ಇಲ್ಲಿ ಇರೋದ್ರಿಂದ ಈ ಸಮಯದಲ್ಲಿ ಚಂದ್ರನೂ ಕೂಡ ಗುರುವಿನ ಜೊತೆ ಮತ್ತೆ ಶುಕ್ರನ ಜೊತೆ ಸೇರಿರೋದ್ರಿಂದ ತಾಯಿ ಮಕ್ಕಳ ಸಂಬಂಧ ಒಂದು ಅವಿನಾಭಾವ ತಿರುವನ್ನು ಪಡ್ಕೊಳ್ಳುತ್ತೆ. ಅಂದರೆ ಕೆಲವು ಬಿರುಕುಗಳು ಮೂಡಿದ್ವು, ಅವು ಸರಿ ಆಗ್ತವೆ. ಇಲ್ಲ ಇನ್ನೂ ಹಾಗೆ ನಿಮ್ಮ ಮಕ್ಕಳ ಬಗ್ಗೆ ನೀವು ಅತಿಯಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ, ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಅಲ್ಲಿ ಆ ಸಂಬಂಧದಲ್ಲಿ ಬಿರುಕು ಮೂಡುವ ಸಂಭವ ಹೆಚ್ಚು ಅನ್ನೋದು ಬರ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಮಕ್ಕಳ ಬಗ್ಗೆ ಅವ್ರು ಎಷ್ಟೇ ಕೆಟ್ಟ ವರ್ತನೆ ಮಾಡಿದರೂ ಕೂಡ ನೀವು ಈ ಸಮಯದಲ್ಲಿ ಅವ್ರ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು ಅನ್ನೋದು ಬರ್ತಾ ಇದೆ. ಅಂದರೆ ನನ್ನ ಮಕ್ಕಳು ಒಳ್ಳೆಯವರು, ಅವರಿಗೂ ಕೂಡ ಒಳ್ಳೆ ಯೋಗ ಇದೆ, ಒಳ್ಳೆ ಬುದ್ಧಿ ಇದೆ, ಅವರು ಪರಿವರ್ತನೆ ಆಗ್ತಾರೆ, ಅವರಿಗೂ ಕೂಡ ದೈವಶಕ್ತಿಗಳ ಆಶೀರ್ವಾದ ಇದೆ, ನನ್ನ ಆಶೀರ್ವಾದ ಇದೆ, ಹಾಗಾಗಿ ನನ್ನ ಮಕ್ಕಳು ನನ್ನ ಪ್ರೇರಣೆಯೊಂದಿಗೆ ಬೆಳೀತಾ ಇದ್ದಾರೆ ಅಂದರೆ ಅವರಲ್ಲಿ ಒಳ್ಳೆಯ ಉದ್ದೇಶಗಳಿದ್ದಾವೆ, ಹಾಗಾಗಿ ಅವರಿಗೊಂದು ಒಳ್ಳೆಯ ತಿರುವು ಸಿಗುತ್ತೆ ಅನ್ನುವ ರೀತಿಲಿ ನೀವು ತಾಯಿಯಾಗಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದರೆ ಅವರಲ್ಲಿ ಸಕಾರಾತ್ಮಕ ಆಲೋಚನೆಗಳಿಲ್ಲ, ಆದರೆ ನೀವು ತಾಯಿಯಾಗಿ ಸಕಾರಾತ್ಮಕವಾಗಿ ಅವ್ರ ಬಗ್ಗೆ ಯೋಚಿಸಿದರೆ ಅದು ಅವರಿಗೆ ಹೋಗಿ ತಲುಪುತ್ತೆ, ರಕ್ಷಣೆ ಮಾಡುತ್ತೆ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರೋದ್ರಿಂದನೇ ಗುರು ನಿಮಗೆ ಈ ಹಂತದಲ್ಲಿ, ಈ ಸಮಯದಲ್ಲಿ, ಈ ಸಂದೇಶದ ಮೂಲಕ ಈ ರೀತಿಯೆಲ್ಲ ಪರಿವರ್ತನೆಗಳನ್ನು ಕೊಡ್ತಾ ಇದ್ದಾರೆ. ಇವುಗಳನ್ನು ನೀವು ಒಂದು ಮಾರ್ಗದರ್ಶನದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ತಿರುವು ಪಡ್ಕೊಳ್ಳುತ್ತೆ. ಹಾಗೆ ಶುಕ್ರ ಕೂಡ ಇಲ್ಲಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು, ಬಿಕ್ಕಟ್ಟುಗಳು ದೂರವಾಗ್ತವೆ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗೆ ಯಾವುದಾದ್ರೂ ರೀತಿಯಲ್ಲಿ ವ್ಯಾಪಾರದಲ್ಲಿ ಒಂದು ಚೇಂಜಸ್ ಅಂದರೆ ಬದಲಾವಣೆಯನ್ನು ತಂದುಕೊಳ್ಬೇಕು ಅಂತೇಳಿ ಬಯಸ್ತಾ ಇದೆ ಅಂದರೆ ಈ ಸಮಯದಲ್ಲಿ ಅದರಲ್ಲಿರುವ ಅಡೆತಡೆಗಳು ದೂರವಾಗ್ತವೆ. ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಏನನ್ನಾದರೂ ನೀವು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ, ಅದು ಒಂದು ವ್ಯಾಪಾರ ಮಾಡಿದ್ದಾಗಿರ್ಬೋದು, ಇಲ್ಲ ಅದರಿಂದ ಹೊರಗೆ ಬರೋ ವಿಚಾರ ಆಗಿರ್ಬೋದು, ಅದರಿಂದ ಖಂಡಿತವಾಗಿಯೂ ನಿಮಗೆ ಇದು ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ವಿಚಾರಗಳು ಆಕ್ಟಿವೇಟ್ ಆಗ್ತವೆ. ಹಾಗಾಗಿ ಮನಸ್ಸು ಕಾರಕ ಗ್ರಹ ಚಂದ್ರ ಆಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಬಹಳ ನಿಯಂತ್ರಣವಾಗಿರಬೇಕು. ಇಲ್ಲ ಅಂದರೆ ಮನಸ್ಸಿನ ಮೇಲೆ ಹತೋಟಿ ತಪ್ಪಿದರೆ ಏನು ಬೇಕಾದರೂ ಆಗ್ಬೋದು, ಅನಾಹುತ ಆಗ್ಬೋದು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಮೊದಲೇ ಹೇಳಿದ ಪ್ರಕಾರ ಸಕಾರಾತ್ಮಕವಾಗಿ ಯೋಚಿಸೋದ್ರಿಂದ ಸಕಾರಾತ್ಮಕವಾಗಿ ನಿಮ್ಮ ಜೀವನ ಒಂದು ಒಳ್ಳೆಯ ಪರಿವರ್ತನೆಯನ್ನು ಪಡ್ಕೊಳ್ಳುತ್ತೆ. ನಕಾರಾತ್ಮಕವಾಗಿ ಚಿಂತನೆ ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಹದಗೆಟ್ಬಿಡುತ್ತೆ. ನಿಮ್ಮ ಕುಟುಂಬದಲ್ಲಿ ಕೆಲವು ಬಾಂಧವ್ಯಗಳು ಹದಗೆಡುತ್ತವೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ ಸಂಬಂಧಗಳು. ಹಾಗಾಗಿ ಈ ಸಮಯದಲ್ಲಿ ಅಂತ ಅಲ್ಲ, ನೀವು ಯಾವಾಗಲೂ ಕೂಡ ಸಕಾರಾತ್ಮಕವಾಗಿ ಆಲೋಚಿಸಬೇಕು ಅನ್ನೋದು ಬರ್ತಾ ಇದೆ.
ಈ ಜೂನ್ ತಿಂಗಳಲ್ಲಿ ಅದರ ಫಲವನ್ನು ನೀವು ಭೋಗಿಸುವ ಸುಸಂದರ್ಭ, ಅಂದರೆ ಅದೃಷ್ಟದ ಒಂದು ಸಮಯ ಬಂದಿದೆ ಅಂತಲೇ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ಹಿಂದೆಲ್ಲ ಯಾವ ರೀತಿಯೆಲ್ಲ ಪರಿಶ್ರಮ ಪಟ್ಟಿದ್ದೀರಲ್ಲ, ಯಾವ ರೀತಿಯೆಲ್ಲ ಒಂದು ನಿಸ್ವಾರ್ಥತೆಯಿಂದ ಒಂದು ಹೋರಾಟವನ್ನು ಮಾಡಿದ್ದೀರಾ, ನೀವು ಏನೂ ತಪ್ಪು ಮಾಡದೇ ಇದ್ರೂ ಕೂಡ ಕೆಲವೊಂದು ಸರಿ ಶಿಕ್ಷೆಯನ್ನು ಅನುಭವಿಸಿದಿರ, ನೋವನ್ನು ಅನುಭವಿಸಿದಿರಲ್ಲ, ಅದಕ್ಕೆಲ್ಲ ರೀತಿಲೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಕರ್ಮ ಮರಳಿ ಸಿಗ್ತಾ ಇದೆ. ಒಳ್ಳೆಯ ರೀತಿಲಿ, ಅದೃಷ್ಟದ ರೀತಿಲಿ, ನೀವು ಅಂದ್ಕೊಂಡೇ ಇರೋದಿಲ್ಲ ಆ ರೀತಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತೆ. ಅದು ಒಂದಲ್ಲ ಒಂದು ರೀತಿಲಿ. ಹಾಗಾಗಿ ಸಕಾರಾತ್ಮಕವಾಗಿ ಯೋಚಿಸಬೇಕು, ಚಿಂತಿಸಬೇಕು ಅನ್ನೋ ರೀತಿಲಿ ಬಾಬಾ ಒಂದು ಆದೇಶವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾಗಿ ಚಿಂತಿಸಬೇಡ್ರಿ. ಅದು ಯಾವುದೇ ರೀತಿ ಒತ್ತಡ ಇರಲಿ, ಯಾವುದೇ ರೀತಿ ಸಮಸ್ಯೆ ಇರಲಿ, ಜೀವ ಹೋಗುವಂಥ ಸಮಸ್ಯೆ ಇದ್ದರೂ ಕೂಡ ನೀವು ಪರಿಪೂರ್ಣವಾಗಿ ಸಕಾರಾತ್ಮಕವಾಗಿ ಯೋಚಿಸಬೇಕು, ಯೋಜಿಸಬೇಕು. ನನ್ನ ಜೊತೆ ನನ್ನ ಗುರುವಿದ್ದಾರೆ, ನಾನು ಮಾಡಿದ ಒಳ್ಳೆಯ ಉದ್ದೇಶದ ಕರ್ಮಗಳಿದ್ದಾವೆ, ಅವುಗಳು ನನ್ನನ್ನು ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡು ಹೋಗೇ ಹೋಗ್ತವೆ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸದಿಂದ ಇರಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂದರೆ ಈ ಸಮಯ ಇದೆಯಲ್ಲ, ಈ ಜೂನ್ ತಿಂಗಳಲ್ಲಿ ನಿಮಗೋಸ್ಕರ ಆ ಗುರು ಒಂದು ದಿವ್ಯ ದ್ವಾರವನ್ನು ತೆರೆಯಲಿದ್ದಾರೆ. ಒಂದೇ ರೇಖೆಯಲ್ಲಿ ಚಲಿಸುತ್ತಿರುವ ಈ ಗುರು, ಶುಕ್ರ, ಚಂದ್ರ ನಿಮ್ಮ ಯೋಗವನ್ನು ಬದಲಾಯಿಸಲಿದ್ದಾರೆ. ಇಲ್ಲಿ ಇನ್ನೊಂದು ಮೆಸೇಜ್ ಏನಪ್ಪಾ ಅಂದರೆ, ಗ್ರಹಗತಿಗಳ ಕಾಟ ಇದೆ ಅಂತೇಳಿ ಯಾರಾದರೂ ನಿಮಗೆ ಹೆದರಿಸ್ತಾ ಇದ್ದಾರೆ, ಇಲ್ಲ ಆ ಗ್ರಹ ಸರಿ ಇಲ್ಲ, ಆ ಗ್ರಹಗತಿ ಸರಿ ಇಲ್ಲ, ಈ ಗ್ರಹಚಾರ ಸರಿ ಇಲ್ಲ, ಹಾಗಾಗಿ ಹೀಗಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಅಂದರೆ ಅದನ್ನೇ ನೀವು ನಕಾರಾತ್ಮಕವಾಗಿ ಚಿಂತಿಸ್ತೀರ. ನಿಮ್ಮ ಮನಸ್ಥಿತಿ ಒಂದು ಬ್ಲ್ಯಾಕೇಜ್ ಉಂಟು ಮಾಡ್ಕೊಳ್ಳುತ್ತೆ. ಯಾಕಂದರೆ ನೀವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತೀರಿ ಹೊರತು ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನು ನೀವು ಮರ್ತೇ ಬಿಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಕಾರಾತ್ಮಕ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತವೆ. ಯಾವುದೇ ರೀತಿಯಲ್ಲಿ ಪರಿಪೂರ್ಣವಾಗಿ ಆ ಗ್ರಹಗಳ ಪ್ರಭಾವ ಸರಿ ಇಲ್ಲ ಅಂದರೆ, ಗ್ರಹಗಳ ಸ್ಥಾನ ಪಲ್ಲಟ ನಮ್ಮ ಜೀವನದ ಮೇಲೆ ಆದಾಗ ಅವುಗಳಿಗೆ ಪ್ರೀತಿ ಆಗುವ ಹಾಗೆ ನಾವು ನಡ್ಕೊಂಡ್ರೆ, ಅಂದರೆ ಆ ಗ್ರಹಗಳನ್ನು ಪ್ರಸನ್ನಗೊಳಿಸುವ ರೀತಿಯಲ್ಲಿ ನಮ್ಮ ಕರ್ಮಗಳ ಉದ್ದೇಶ ಇದ್ದರೆ ಆ ಗ್ರಹಗಳ ಕೆಟ್ಟ ಪ್ರಭಾವ ಕೂಡ ಒಳ್ಳೆಯ ಪ್ರಭಾವವಾಗಿ ಬದಲಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಉದಾಹರಣೆ ಏನಪ್ಪಾ ಅಂದರೆ, ನಿಮ್ಮ ಮಕ್ಕಳು ಅಡ್ಡದಾರಿಯನ್ನು ಹಿಡಿದಿದ್ದಾರೆ, ನಿಮಗೆ ತುಂಬ ನೋವನ್ನು ಕೊಟ್ಟಿದ್ದಾರೆ, ನಿಮ್ಮ ಮನ ನೊಂದಿದೆ, ಹಾಗಾಗಿ ನೀವು ಅವ್ರ ಜೊತೆ ಮಾತಾಡೋದನ್ನು ಬಿಟ್ಟಿದ್ದೀರ ಒಂದು ವರ್ಷಗಳ ಕಾಲ. ನಿಮ್ಮ ಮಕ್ಕಳಲ್ಲಿ ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಯಿತು, ನೀವು ನಿರೀಕ್ಷೆ ಪಟ್ಟಂತೆ ಅವರು ಪರಿವರ್ತನೆಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಸುಸಂಸ್ಕೃತರಾಗಿ ನಡವಳಿಕೆಯನ್ನು ಹೊಂದಿದ್ದಾರೆ, ನಡ್ಕೊಳ್ತಾ ಇದ್ದಾರೆ, ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಕ್ತಾ ಇದ್ದಾರೆ ಅಂದಾಗ ನಿಮ್ಮ ಮನಃ ಕೂಡ ಪರಿವರ್ತನೆ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಅವ್ರ ಜೊತೆ ಮತ್ತೆ ಪ್ರೀತಿಯಿಂದ ಮಾತಾಡಲಿಕ್ಕೆ ಶುರುವಾಗ್ತೀರ, ಅಂದರೆ ಅವರ ಬಗ್ಗೆ ಪ್ರಸನ್ನತೆಗೊಳ್ತೀರಲ್ಲ, ಅದೇ ರೀತಿ ಆ ಗ್ರಹಗತಿಗಳು ಕೂಡ ನಿಮ್ಮ ಬಗ್ಗೆ ಪ್ರಸನ್ನರಾಗ್ತಾರೆ. ಆದರೆ ನಿಮ್ಮ ಕರ್ಮಗಳ ಉದ್ದೇಶ ಯಾವ ರೀತಿ ಇರಬೇಕು ಅಂತೇಳಿ ಈಗ ಯೋಚನೆ ಮಾಡುವ ಸರಿದಿ ನಿಮ್ಮದು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾ ಹೇಳ್ತಾ ಇರೋದು, ನೀವು ನನ್ನ ಅಂಶವಾಗಿದ್ದೀರಿ, ನನ್ನ ಸಂತಾನವಾಗಿದ್ದೀರಾ, ನಿಮ್ಮನ್ನು ಸರಿದಾರಿಗೆ ತರುವುದು ನನ್ನ ಕರ್ತವ್ಯ. ಹಾಗಾಗಿ ನಾನು ಅವಶ್ಯಕವಾಗಿ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಲಿ ಬರ್ತಾನೆ ಇರ್ತೀನಿ. ಗುರುವಿನ ಮೂಲಕ, ತಂದೆ ತಾಯಿಯ ಮೂಲಕ, ಅರಿವಿನ ಮೂಲಕ, ಪಾಠಗಳ ಮೂಲಕ, ಕಷ್ಟಗಳ ಮೂಲಕ, ದುಃಖಗಳ ಮೂಲಕ, ನೋವುಗಳ ಮೂಲಕ, ಅವಮಾನ ನಿಂದನೆಗಳ ಮೂಲಕ ನಾನು ಅರಿವನ್ನು ಮೂಡಿಸ್ತೀನಿ. ನೀವು ಎಲ್ಲಿ ತಪ್ಪನ್ನು ಮಾಡಿದಿರಾ, ಎಲ್ಲಿ ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ದೀರಾ ಅಂತೇಳಿ ನಾನು ಎಚ್ಚರಿಸ್ತೀನಿ. ಆ ಎಚ್ಚರಿಕೆಯೊಂದಿಗೆ ನಿಮಗೆ ಪಾಠವನ್ನು ಕಲಿಸ್ತೀನಿ. ಅದರೊಂದಿಗೆ ನೀವು ಪಾಠವನ್ನು ಕಲಿತು ಬದಲಾವಣೆಯನ್ನು ಮಾಡಿಕೊಂಡಾಗ ನೀವು ಬಯಸಿದ ಜೀವನವನ್ನು ನಾನು ಮತ್ತೆ ನಿಮಗೆ ಕೊಡ್ತೀನಿ. ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ಕರ್ಮಗಳು ಕೂಡ ಪುನರಾವರ್ತನೆಯನ್ನು ಪಡ್ಕೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿ ಗ್ರಹಗತಿಗಳು ಬದಲಾದಾಗ ಅದರಿಂದ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನು ಯೋಚನೆ ಮಾಡೋದಕ್ಕಿಂತ ಆ ಗ್ರಹಗಳ ಪರಿವರ್ತನೆಯನ್ನು ನಾನು ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ಮಾಡಿಕೊಳ್ಳಬಹುದು ಅನ್ನುವ ರೀತಿಯಲ್ಲಿ ನಿಮ್ಮ ಯೋಜನೆಗಳು ಯೋಚನೆಗಳು ಇದ್ದಾಗ, ಚಿಂತನೆಗಳು ಇದ್ದಾಗ ಅದಕ್ಕೆ ತಕ್ಕ ಹಾಗೆ ಆ ಗುರುವಿನ ಕೃಪೆ, ಭಗವಂತನ ಕೃಪೆ, ಆ ಗ್ರಹಗತಿಗಳ ಕೃಪೆ ನಿಮ್ಮ ಮೇಲೆ ಒಂದು ಆಶೀರ್ವಾದದ ರೂಪದಲ್ಲಿ ಹೂಮಳೆಗರಿಯುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಗುರುವಿನ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ, ಅಸಂಭವ ಅನ್ನೋದೇನೂ ಇಲ್ಲ ಇಲ್ಲಿ, ಎಲ್ಲವೂ ಸಂಭವ ನಿನ್ನಿಂದ. ನೀನು ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿದಾಗ ನೀನು ಏನು ಬೇಕಾದರೂ ಸಾಧನೆಯನ್ನು ಮಾಡ್ಕೊಳ್ಬೋದು, ಏನು ಬೇಕಾದರೂ ಪಡ್ಕೊಳ್ಬೋದು. ಎಲ್ಲವನ್ನು ನಾನು ಕೊಡಲು ಸಿದ್ಧನಿದ್ದೇನೆ. ನಿನ್ನ ಕರ್ಮಗಳ ಉದ್ದೇಶವನ್ನು ಬದಲಿಸುವ ಮೂಲಕ ನಿನ್ನನ್ನು ಸರಿದಾರಿಗೆ ತಂದು ನೀನು ಬಯಸಿದ್ದೆಲ್ಲವನ್ನ ಕೊಡಲಿಕ್ಕೆ ನಾನು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇನೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾದರೆ ನಿಮ್ಮ ಕಷ್ಟಗಳಿಗೆ ಕೊನೆ, ದುಃಖಗಳಿಗೆ ಕೊನೆ, ನಿಮ್ಮ ಸಂಬಂಧಗಳಲ್ಲಿ ಪ್ರೀತಿ, ಹಾಗೆ ನೀವು ಬಯಸಿದ ಜೀವನ, ಹಾಗೆ ನೀವು ಬಯಸಿದ ಕೆಲಸ, ಪರಿವರ್ತನೆ ಎಲ್ಲವೂ ಕೂಡ ನಿಮಗೆ ಜೂನ್ ತಿಂಗಳಲ್ಲಿ ಒಂದು ಶುಭ ಯೋಗದಲ್ಲಿ ಸಿಗಲು ಹೊರಟಿದೆ. ಹಾಗಾಗಿ 3ನೇ ತಾರೀಕು ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್, ಒಂದು ಪ್ರಾರ್ಥನೆ, ಒಂದು ಸಂಕಲ್ಪ ಇರಲೇಬೇಕಾಗತ್ತೆ. ಗುರುವಿನ ಪಾದಗಳಲ್ಲಿ ಶರಣಾಗಿ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 3 ಗಂಟೆ 30 ನಿಮಿಷ, 3 ಗಂಟೆ 33 ನಿಮಿಷಕ್ಕೆ, 3 ಗಂಟೆ 3 ನಿಮಿಷಕ್ಕೆ ನೀವು ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡ್ರೆ ಖಂಡಿತ ಆ ಪ್ರಾರ್ಥನೆ ಫಲಿಸುತ್ತೆ. ಒಂದು ಸ್ನಾನ ಬೇಡ, ಪೂಜೆ ಬೇಡ, ನೀವು ಎದ್ದ ಹಾಸಿಗೆಯಲ್ಲೇ ಕುಳಿತುಕೊಂಡು ಒಂದು ಶುದ್ಧವಾದ ಮನಸ್ಸಿನಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಖಂಡಿತ ಫಲ ಸಿಗತ್ತೆ, ಒಳ್ಳೆಯ ಉದ್ದೇಶ ಫಲ ತಂದುಕೊಡುತ್ತೆ. ಹಾಗೆ ಈ ಸಮಯದಲ್ಲಿ ಆಗಲಿಲ್ಲ ಅಂದರೆ ಮಧ್ಯಾಹ್ನ 3 ಗಂಟೆ 33 ನಿಮಿಷ ಇಲ್ಲ 3 ಗಂಟೆಗೆ ಈವಾಗಲೂ ಕೂಡ ನೀವು ಪ್ರಾರ್ಥನೆ, ಆವಾಗಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಇದು ತಪ್ಪಿ ಹೋದರೆ ಸಾಯಂಕಾಲ 5 ಗಂಟೆ 55 ನಿಮಿಷಕ್ಕೂ ಕೂಡ ಒಂದು ಶುಭ ಯೋಗ ಇದೆ. ಆ ಸಮಯದಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಈ ದಿನ ತುಂಬ ಒಳ್ಳೆಯ ಶುಭ ದಿನ ಇದೆ. ಹಾಗಾಗಿ ಜೂನ್ ತಿಂಗಳ 3ನೇ ತಾರೀಕು ನಿಮ್ಮ ಒಂದು ಪೂಜೆಗೆ ಫಲ ಸಿಗಲು ಹೊರಟಿದೆ ಅನ್ನುವ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಯಾವುದೂ ಕೂಡ ಕಾರಣ ಇಲ್ಲದೆ ಸಮಯ ಅನ್ನೋದು ನಿಮ್ಮ ಬಳಿ ಬರೋದಿಲ್ಲ, ಗ್ರಹಗತಿಗಳು ಕೂಡ ಬದಲಾವಣೆಯನ್ನು ಹೊಂದೋದಿಲ್ಲ. ಎಲ್ಲವೂ ಕೂಡ ಒಂದು ಪಾಠವನ್ನು ಕಲಿಸಿ ನಿಮಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋದೇ ಬಯಸೋದು. ಯಾಕಂದರೆ ಈ ಸೃಷ್ಟಿಯ ನಾಶವನ್ನು ಸೃಷ್ಟಿಕರ್ತರು ಯಾವಾಗಲೂ ಬಯಸೋದಿಲ್ಲ. ಒಳ್ಳೆಯ ರೀತಿಯಲ್ಲಿ ಅದಕ್ಕೊಂದು ಪರಿವರ್ತನೆ ಕೊಡೋಣ, ಒಂದು ಅವಕಾಶವನ್ನು ಕೊಡೋಣ ಅಂತೇಳಿ ನಾವು ಹೇಗೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡೋಣ ಅಂತೇಳಿ ಬಯಸ್ತೀವೋ, ತಿರುವನ್ನು ತಗೊಳ್ಳಿಕ್ಕೆ, ಪರಿವರ್ತನೆ ಆಗಲಿಕ್ಕೆ, ಅದೇ ರೀತಿ ಆ ಭಗವಂತ ಕೂಡ ಅನೇಕ ರೀತಿಯ ಪರಿವರ್ತನೆಗಳೊಂದಿಗೆ ನಮ್ಮನ್ನು ಆಗಾಗ ಸಂಪರ್ಕ ಮಾಡ್ತಾನೆ ಇರ್ತಾರೆ. ಅದು ಕನಸಿನ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಕಷ್ಟದ ಮೂಲಕ ಆಗಿರ್ಬೋದು, ಸಹಾಯದ ಮೂಲಕ ಆಗಿರ್ಬೋದು, ಭರವಸೆಯ ಮೂಲಕ ಆಗಿರ್ಬೋದು, ಸಹಾಯದ ಮೂಲಕ ಆಗಿರ್ಬೋದು, ಪ್ರೀತಿಯ ಮೂಲಕ ಆಗಿರ್ಬೋದು, ಒಂದಲ್ಲ ಒಂದು ರೀತಿಲಿ ಅವರು ಒಂದು ಭರವಸೆ ಕಳ್ಕೊಂಡಾಗ ಭರವಸೆಯನ್ನು ಮೂಡಿಸುವ ಸಲುವಾಗಿ ನಮ್ಮ ಜೀವನವನ್ನು ಪ್ರವೇಶ ಮಾಡ್ತಾರೆ. ಅದೇ ರೀತಿ ಬಾಬಾ ನಿಮ್ಮ ಜೀವನವನ್ನು ಈಗ ಪ್ರವೇಶ ಮಾಡಿದರೆ ಅನೇಕ ರೀತಿಯ ಸಂಕೇತಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಬ್ಯಾಡ್ ಲಕ್ ಹೋಗಿ ಗುಡ್ ಲಕ್ ಶುರುವಾಗುವ ಸಮಯ ಬಂದಿದೆ. ನೀವು ಈ ದಿನ ನಿಮ್ಮ ಕೈಲಾದರೆ ಅಕ್ಕಿ ದಾನ, ಹಾಲಿನ ದಾನ, ಮೊಸರಿನ ದಾನ, ಅವರೆಕಾಳಿನ ದಾನ, ಕಡಲೆಕಾಳಿನ ದಾನವನ್ನು ಮಾಡಿಕೊಂಡ್ರೆ ಅತ್ಯಂತ ಶ್ರೇಷ್ಠ ಫಲವನ್ನು ಪಡ್ಕೊಳ್ತೀರ. ಅಂದರೆ ಸಣ್ಣ ಪುಟ್ಟ ದೋಷಗಳು ಪರಿಹಾರ ಆಗ್ತವೆ. ಹಾಗೆ ಕೈಲಾದರೆ ಪ್ರಾಣಿ ಪಕ್ಷಿಗಳಿಗೆ ಸೇವೆಯನ್ನು ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಬಾಬಾರವರಿಂದ ನಿಮಗೆ ಇದೇ ಆಗಿತ್ತು. ಗೈಡೆನ್ಸ್ ರೂಪದಲ್ಲಿ, ಬ್ಲೆಸ್ಸಿಂಗ್ ರೂಪದಲ್ಲಿ, ಹಾಗೆ ಪರಿವರ್ತನೆ ರೂಪದಲ್ಲಿ, ಹಾಗೆ ಕೆಲವೊಂದು ಅವಕಾಶಗಳನ್ನು ಕೂಡ ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಬೆಳಕನ್ನು ಮೂಡಿಸ್ತಾ ಇದ್ದಾರೆ. ಕತ್ತಲೆಯಿಂದ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬವನ್ನು ಪಾರ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆ ಗುರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಕಾರಣ ಇಲ್ಲದೆ ಬಂದಿಲ್ಲ. ಅದು ಯಾವುದೇ ರೂಪದಲ್ಲಿ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನೀವು ಅವರನ್ನು ಆಯ್ಕೆ ಮಾಡ್ಕೊಂಡಿಲ್ಲ, ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದೋ ಜನ್ಮದ ಸುಕೃತ ಪುಣ್ಯದ ರೂಪದಲ್ಲಿ ಬಾಬಾ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತ ಇದರ ಪುಣ್ಯವನ್ನು ನೀವು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯ ರೂಪದಲ್ಲಿ, ಬದಲಾವಣೆಯ ರೂಪದಲ್ಲಿ, ಒಂದು ಸುಖವಾದ ನೆಮ್ಮದಿಯ ಜೀವನವನ್ನು ಅನುಭವಿಸುವ ರೀತಿಯಲ್ಲಿ ಪಡ್ಕೊಳ್ತೀರಾ ಅನ್ನುವ ರೀತಿಯಲ್ಲಿ ಇವತ್ತಿನ ಬಾಬಾರವರ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.